ಎಲ್ಲರೂ ತಟ್ಟೆ ಇಡ್ಲಿ ಕೇಳಿರ್ತೀರ, ನಾನಿವತ್ತು ನಿಮ್ಗೆ ಹೇಳ್ಕೊಡ್ತೀನಿ ಬಟ್ಟೆ ಇಡ್ಲಿ. ಅದೇನೆಂದರೆ ಬಟ್ಟೆಯಲ್ಲಿ ಹಾಕಿಬಿಟ್ಟು ಇಡ್ಲಿ ಮಾಡುವಂಥದ್ದು. ಸೇಮ್ ತಟ್ಟೆ ಆಕಾರದಲ್ಲೇ ಬರುತ್ತೆ ಮತ್ತು ಮಾಡೋದು ಕೂಡ ತುಂಬ ಸುಲಭ. ನಿಮಗೆ ಟೈಮ್ ಆಗುತ್ತೇನೋ ಒಂದೊಂದೇ ಮಾಡಿದ್ರೆ ಅನ್ನಿಸ್ಬೋದು, ಆದರೆ ಏನು ಟೈಮ್ ಆಗೋದಿಲ್ಲ. ಒಂದು ಐದು ನಿಮಿಷಕ್ಕೆ ಒಂದು ಇಡ್ಲಿ ರೆಡಿ ಆಗುತ್ತೆ. ಒಂದು ಇಡ್ಲಿ ತಿಂದರೆ ನೀವು ಮತ್ತೆ ಇಡ್ಲಿ ಹಾಕ್ಸ್ಕೊಳೋದಿಲ್ಲ, ಯಾಕಂದರೆ ಒಂದು ಇಡ್ಲಿ ನಾಲ್ಕು ಇಡ್ಲಿಗೆ ಸಮ ಆಗಿರುತ್ತೆ. ನೋಡಿ, ಈ ರೀತಿಯಾಗಿ ರುಚಿ ರುಚಿಯಾದ ಸ್ಪಾಂಜಿಯಾದಂತಹ ಬಟ್ಟೆ ಇಡ್ಲಿನ ಮಾಡ್ಕೋಬೋದು. ನೋಡಿ, ನಾನು ರಾತ್ರಿ ರುಬ್ತಿರುವಂಥದ್ದು ಇದೊಂದು ಐದು ಗಂಟೆಗಳ ಕಾಲ ನೆನೆಸಿದ್ದೀನಿ ನಾನು. ಇಲ್ಲಿ ತೊಗೊಂಡಿದ್ದೀನಿ ಉದ್ದಿನಬೇಳೆ, ಸಿಪ್ಪೆ ಇರುವಂಥದ್ದು, ಆದಷ್ಟು ಸಿಪ್ಪೆನ ತೆಗೆದಿದ್ದೀನಿ. ಹಾಗೆ ಸ್ವಲ್ಪ ಸಬ್ಬಕ್ಕಿ, ಹಾಗೆ ಒಂದು ಚಮಚದಷ್ಟು ಮೆಂತೆ, ಸ್ವಲ್ಪ ಇಲ್ಲಿ ಮಂಡಕ್ಕಿನ ತೊಗೊಂಡಿದ್ದೀನಿ. ಮಂಡಕ್ಕಿ ಬೇಡ ಅಂದರೆ ಅವಲಕ್ಕಿ ಬೇಕಾದರೆ ಹಾಕ್ಕೋಬೋದು. ಇದೆಲ್ಲ ಕೂಡಿಸಿ ಈಗ ನುಣ್ಣಗೆ ರುಬ್ಕೊಂಬರ್ಬೇಕು. ನೋಡಿ, ಇಲ್ಲಿ ಉದ್ದಿನ ಬೇಳೆ ಒಳಗೆ ನಾನಿಲ್ಲಿ ಸಬ್ಬಕ್ಕಿನೂ ಹಾಕಿದ್ದೀನಿ, ಹಾಗೆ ಮೆಂತೆ ಸ್ವಲ್ಪ ಹಾಕಿದ್ದೀನಿ, ಅಂದರೆ ಒಂದು ಚಮಚಕ್ಕಿಂತ ಸ್ವಲ್ಪ ಕಡಿಮೆನೇ ಇದೆ. ಹಾಗೆ ಮಂಡಕ್ಕಿ ಇದಿಷ್ಟು ಹಾಕಿಬಿಟ್ಟು ನುಣ್ಣಗೆ, ಉಪ್ಪು ಹಾಕೋದೇನು ಬೇಡ, ನುಣ್ಣಗೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಬಂದರೆ ಸಾಕು. ಇದ್ರ ಕರೆಕ್ಟ್ ಅಳತೆ ನಿಮ್ಗೆ ಬೇಕಾದರೆ ನನಗೆ ಕಾಮೆಂಟ್ ಮೂಲಕ ಹೇಳಿ. ಅಳತೆಗಳು ಬೇಕಾದರೆ ನಾನು ಬೇಕಾದರೆ ನಿಮಗೆ ಅಳತೆನ ಮತ್ತೊಂದು ವೀಡಿಯೋ ಮಾಡಿ ನಿಮಗೆ ಕರೆಕ್ಟ್ ಅಳತೆ ತೋರಿಸ್ತೀನಿ. ಈ ರೀತಿ ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ಬರುತ್ತೆ, ಮತ್ತು ಸೋಡಾ ಗೀಡ ಏನು ಹಾಕೋ ಅಂಥದ್ದೇ ಇಲ್ಲ, ಅಷ್ಟು ಸ್ಪಾಂಜಿಯಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಹಾಗೆ ಗುಳುಮ್ ಅಂತ ನುಂಗ್ಬಾರ್ದು, ಅಷ್ಟು ಕರ್ಗೋಗ್ಬಿಡುತ್ತೆ. ಆ ರೀತಿಯಾಗಿ ನೀವು ಇಡ್ಲಿನ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಗ್ರೈಂಡ್ರಲ್ಲಿ ಹಾಕ್ತಾಯಿದ್ದೀನಿ. ನೀವು ಮಿಕ್ಸರಲ್ಲಿ ಬೇಕಾದ್ರೆ ಮಿಕ್ಸರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಮತ್ತು ತರಿ ತರಿ ಒಂಚೂರು ಇರಬಾರ್ದು, ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ ಎಷ್ಟಾಗುತ್ತೋ ಅಷ್ಟು. ಮಧ್ಯದಲ್ಲಿ ಬೇಕಾದರೆ ಸ್ವಲ್ಪ ನೀರನ್ನು ಹಾಕಿ, ಜಾಸ್ತಿ ತೆಳ್ಳ ಮಾಡ್ಕೋಬಾರ್ದು. ಯಾಕಂದರೆ ನಾವಿಲ್ಲಿ ಬಟ್ಟೆಯಲ್ಲಿ ಹಾಕ್ತಿರೋದ್ರಿಂದ ಈ ಕಡೆ ಕಡೆ ಸೋರೋ ಒಂದು ಚಾನ್ಸಸ್ ಇರುತ್ತೆ. ಅದು ಸೋರೋದಿಲ್ಲ, ಆದರೆ ನಿಮಗೆ ಏನೋ ಭಯ ಇರ್ಬೋದು, ಇಲ್ಲಿ ಕೆಳಗಡೆ ಬಿದ್ದುಬಿಡುತ್ತೋ ಬಟ್ಟೆಯಲ್ಲಿ ಹಾಕೋದು ಕೂಡಲೇ ಅಂತ. ತೊಂದರೆ ಏನಿಲ್ಲ. ನೋಡಿ, ಇಲ್ಲಿ ರುಬ್ಬೋ ಅಷ್ಟರಲ್ಲಿ ನಾವಿಲ್ಲಿ ಏನು ಮಾಡೋಣ ಅಂದರೆ ಇಡ್ಲಿ ರವೆ ತೊಗೊಂಡಿದ್ದೀನಿ. ಅಳತೆ ಒಂದು ಕಣ್ಣು ಅಳತೆ ಎಲ್ಲ ಹಾಕ್ತಿದ್ದೀನಿ ನಾನು, ಇದೇ ಇಷ್ಟೇ ಅಳತೆ ಅಂತಿಲ್ಲ, ಯಾಕಂದರೆ ನಾನು ರೂಢಿಯಾಗಿದೆ ಇಡ್ಲಿ ಮಾಡಿ ಎಲ್ಲ, ಅದರಿಂದ ನಾನು ಅಳತೆ ಪ್ರಕಾರ ಇಲ್ಲಿ ಹಾಕ್ತಾಯಿಲ್ಲ, ಮಾಮೂಲಿಗೆ ಹಾಕ್ತಿದ್ದೀನಿ. ನಿಮಗೆ ಅಳತೆ ಹೇಳಿದ್ದೆಲ್ಲ ಅಳತೆ ಬೇಕಾದರೆ ನನಗೆ ಕೇಳಿ. ನೋಡಿ, ಇಡ್ಲಿ ರವೆ ತೊಗೊಂಡಿದ್ದೀನಿ. ಇದನ್ನು ನಾನು ತೊಳಿತೀನಿ. ಹೇಗೆ ತೊಳಿತೀನಿ ಸುಮಾರು ಜನ ಅನ್ಕೋಬೋದು, ತೊಳೆದು ಬಿಟ್ರೆ ಅಯ್ಯೋ ನೀರು ಹಾಕೋದು ಕೂಡಲೇ ಎಲ್ಲ ರವೆ ಎಲ್ಲ ಹೋಗ್ಬಿಡುತ್ತಲ್ಲ ಅಂತ. ತೊಂದರೆ ಇಲ್ಲ. ನೋಡಿ, ನೀರು ಹಾಕಿದ್ದೀನಿ. ನೀರು ಹಾಕಿ ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಂತರದಲ್ಲಿ ಮತ್ತೆ ನೀರು ಹಾಕಿಬಿಟ್ಟು ಮೇಲಿನ ನೀರೆಲ್ಲ ಒಸೆದ್ಬಿಟ್ರೆ ಆಯಿತು ಅಷ್ಟೇ. ನೋಡಿ, ಈಗ ವೆಟ್ ವೆಟ್ಟೇ ಇದೆ, ಅಂದರೆ ಹಸಿ ಹಸಿಯಾಗಿದೆ. ನಂತರದಲ್ಲಿ ಒಳ್ಳೆ ನೀರನ್ನು ಹಾಕಿಬಿಟ್ಟು ಇಲ್ಲಿ ಹಿಟ್ಟು ರುಬ್ಬ ಅಷ್ಟರಲ್ಲಿ ಇದು ನೆನೆಸಿಟ್ರೆ ಸಾಕಾಗುತ್ತೆ. ಯಾಕಂದರೆ ಒಂದು ವೇಳೆ ಏನಾರು ಕಸ ಗಿಸ ಇದ್ದರೂ ಕೆಳಗಡೆ ಕುಂತಿರುತ್ತೆ. ನಂತರದಲ್ಲಿ ಈ ರೀತಿ ಹಿಂಡಿಬಿಟ್ಟು ನಾವು ಆ ಒಂದು ಹಿಟ್ಟಿಗೆ ಸೇರಿಸ್ಬೇಕಾಗುತ್ತೆ ಅಷ್ಟೇ ರವೆನ. ಕೆಲವರು ಡೈರೆಕ್ಟಾಗಿ ಸೇರಿಸ್ತಾರೆ, ನಾನು ಈ ರೀತಿ ಮಾಡ್ತೀನಿ. ಚೆನ್ನಾಗಿ ಹಿಟ್ಟು ಅರಳುತ್ತೆ, ಆದ್ದರಿಂದ ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಈಗ ನಮಗೆ ಉದ್ದಿನಬೇಳೆ ಅವೆಲ್ಲ ಮಿಕ್ಸರ್ ಕೂಡ ಚೆನ್ನಾಗಿ ಈಗ ರುಬ್ಬಾಗಿದೆ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ತಕ್ಕೊಳ್ತೀನಿ. ನೋಡಿ, ಎಷ್ಟು ನುಣ್ಣಗಿರಬೇಕು ಅಂದರೆ ತೋರಿಸ್ತೀನಿ ನಿಮಗೆ, ಒಂದ್ಸರಿ ಕೈಯಲ್ಲಿ ಕೂಡ ತೋರಿಸ್ತೀನಿ ಎಷ್ಟು ನುಣ್ಣಗಿರ್ಬೇಕು. ನೋಡಿ, ಒಂಚೂರು ತರಿ ತರಿ ಇಲ್ಲ. ಮತ್ತು ಇಲ್ಲಿ ನಾನು ಸಿಪ್ಪೆ ಸಮೇತ ಹಾಕಿರೋದ್ರಿಂದ ಉದ್ದಿನಬೇಳೆ ಸ್ವಲ್ಪ ನಿಮಗೆ ಕಪ್ಪು ಕಪ್ಪು ಅನ್ನಿಸ್ತಾ ಇರ್ಬೋದು, ಆದರೆ ರುಚಿ ಮಾತ್ರ ತುಂಬ ಚೆನ್ನಾಗಿ ಕೊಡುತ್ತೆ.
ಈಗ ನೋಡಿ, ಒಂದು ಪಾತ್ರೆಗೆ ಹಿಟ್ಟನ್ನು ತಕ್ಕೊಂಬಂದಿದ್ದೀನಿ. ಈಗ ನೆನೆಸಿರುವಂತಹ ಒಂದು ರವೆ ಇತ್ತಲ್ಲ, ಇಡ್ಲಿ ರವೆ, ಅದನ್ನು ಈ ರೀತಿ ಹಿಂಡಿ ಹಿಂಡಿ ನಾನು ಉದ್ದಿನ ಹಿಟ್ಟಿನ ಹಾಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ಹಿಂಡಿ ಹಿಂಡಿ ಹಾಕಬೇಕು. ಕೊನೆಯಲ್ಲಿರುವಂಥದ್ದು ಸ್ವಲ್ಪ ಇದನ್ನು ನೋಡ್ಕೊಂಡು ಹಾಕಬೇಕು. ಒಂದೊಂದು ವೇಳೆ ನಾವು ಎಷ್ಟೇ ಚೆನ್ನಾಗಿ ತರ್ತೀವಿ ಅಂದರೆ ಒಂದು ಮಣ್ಣಿರ್ತವೆ, ಅದರಿಂದ ಕಲ್ಲಿರ್ತವೆ. ನೋಡಿ, ಈಗ ಹಿಟ್ಟಲ್ಲಿ ಹಾಕಿದ್ದೀನಿ. ಈಗ ಇದನ್ನು ಕೈಯಲ್ಲಿ ನಾನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಬೇರೆಯವ್ರಿಗೆ ಯಾರಿಗಾರು ಮಾಡಿಕೊಡ್ತೇವೆ ಅಂದ್ರಿಂದ ಆದಷ್ಟು ಕೈನ ಅವಾಯ್ಡ್ ಮಾಡ್ತೀನಿ. ಯಾಕಂದರೆ ಕೆಲವೊಬ್ಬರಿಗೆ ಕೈ ಯೂಸ್ ಮಾಡೋದಷ್ಟು ಇಷ್ಟ ಆಗೋದಿಲ್ಲ. ಅದರಿಂದ ನಾವು ಮನೆಯಲ್ಲೇ ಮಾಡೋದ್ರಿಂದ ನಮಗಷ್ಟೇ ಅಂತೇಳಿದ್ರೆ ನಾವು ಯೂಸ್ ಮಾಡ್ಕೊಳ್ತೀವಿ. ಮತ್ತು ಅನ್ಕೋಬೇಡಿ, ಈ ಕೈಯೆಲ್ಲ ಹಾಕಿ ಇದು ಮಾಡ್ತಾರೆ ಇವರು, ನೀವು ಗ್ಲೌಸ್ ಹಾಕ್ಕೋಬೇಕು ಹಾಗೆ ಹೇಗೆ ಅಂತ. ನೋಡಿ, ಈಗ ಇದನ್ನು ಮುಚ್ಚಿ ಬೆಳಗ್ಗೆ ನಾನು ತೋರಿಸ್ತೀನಿ ಯಾವ ರೀತಿ ಉಬ್ಕೊಂಡಿರುತ್ತೆ ಅಂತ. ಉಪ್ಪೇನು ಹಾಕೋ ಅವಶ್ಯಕತೆ ಇಲ್ಲ, ಈಗ ಬೆಳಗ್ಗೆ ಹಾಕಿದ್ರಾಯ್ತು. ನೋಡಿ, ಬೆಳಗ್ಗೆ ಓಪನ್ ಮಾಡಿದ್ದೀನಿ. ನೋಡಿ ಯಾವ ರೀತಿಯಾಗಿ ಬುರುಕು ಕಾಣ್ತಾ ಇದೆ ಮೇಲುಗಡೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡ್ಬಂದಿದೆ ಅಂತ. ಈ ರೀತಿಯಾಗಿ ಉಬ್ಬಿದರೆ ಇಡ್ಲಿ ಯಾವುದೇ ಒಂದು ಲೆವೆಲಿಗೂ ಕೆಡೋದಿಲ್ಲ, ಎಷ್ಟು ಚೆನ್ನಾಗಿರುತ್ತೆ. ನಿಮ್ಗೆ ಒಂಥರ ನೊರೆ ನೊರೆ ಥರ ಕಾಣ್ತಾ ಇರ್ಬೋದು. ಆ ಥರ ನೊರೆ ನೊರೆ ಬಂದರಷ್ಟೇ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದ್ಸರಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು ನಾವು. ಸ್ವಲ್ಪ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಉಪ್ಪನ್ನು ಸೇರಿಸಬೇಕಾಗುತ್ತೆ. ನೋಡಿ, ಸ್ವಲ್ಪ ಇದನ್ನು ಕರೆಕ್ಟ್ ಮಾಡ್ಕೋಬೇಕಷ್ಟೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಮತ್ತು ಇದಕ್ಕೆ ಸೋಡಾ ಹಾಕೋ ಅವಶ್ಯಕತೆ ಇಲ್ಲವೇ ಇಲ್ಲ, ಸೋಡಾ ಹಾಕಲೇಬೇಡಿ. ಯಾಕಂದ್ರೆ ಸೋಡಾ ಹಾಕದೇ ಇದ್ದರೂ ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಇಷ್ಟಿಗೆ ಸ್ವಲ್ಪ ನಾನು ಲೆವೆಲ್ ಮಾಡ್ಕೊಂಡಿದ್ದೀನಿ. ಈಗ ಉಪ್ಪನ್ನು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಹೇಳ್ದಂಗೆ ಸೋಡಾ ಬೇಡ, ಉಪ್ಪು ಅಷ್ಟೇ ಸಾಕು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ನಾನು ಒಂದು ಪಾತ್ರೆಗೆ ಬಟ್ಟೆ ಕಟ್ಟೋದು ಕೂಡ ತೋರಿಸ್ತೀನಿ ಯಾವ ರೀತಿ ಕಟ್ಬೋದು ಅಂತ. ನೀವು ಒಂದು ಸರಿ ಈ ರೀತಿ ಬಟ್ಟೆನ ಉಪಯೋಗಿಸ್ಕೊಂಡ್ರೆ ಮತ್ತೆ ನೀವು ಅದನ್ನು ಬೇರೆ ಬೇರೆ ಒಂದು ರೆಸಿಪಿಗಳನ್ನು ಮಾಡುವಾಗ ಉಪಯೋಗಿಸ್ಕೋಬೋದು, ಅಂದರೆ ಪನ್ನೀರ್ ಮಾಡುವಾಗ ಉಪಯೋಗಿಸ್ಕೋಬೋದು. ಅದರಿಂದ ನಾನೇನು ಮಾಡ್ತೇನೆ ಅಂದರೆ ಒಂದು ಬಟ್ಟೆನ ಅದಕ್ಕಂತಲೇ ಇಟ್ಬಿಡ್ತೀನಿ, ಬೇರೆ ಯಾವುದಕ್ಕೂ ನಾನು ಯೂಸ್ ಮಾಡ್ಕೊಳ್ಳೋದಿಲ್ಲ. ನೋಡಿ, ಒಂದು ಪಾತ್ರೆಲಿ ನೀರಿಟ್ಟಿದ್ದೀನಿ. ಈಗ ಒಂದು ಬಟ್ಟೆ ತೊಗೊಂಡಿದ್ದೀನಿ, ಬಿಳಿಯಾದ ಒಂದು ಪಂಜಿ ತೊಗೊಂಬಂದಿದ್ದೆ ನಾನು ಅಂಗಡಿಯಿಂದ. ಅದೇ ಪಂಜಿನ ಸ್ವಲ್ಪ ನೆನೆಸ್ಬೇಕು, ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೆನೆಸ್ಬೇಕು ಅಂದರೆ ಒಣ ಇರುತ್ತಲ್ಲ, ಹಸಿ ಮಾಡ್ಕೋಬೇಕಷ್ಟೆ. ನೋಡಿ, ಒಂದು ಪಾತ್ರೆಗೆ ಕಟ್ಟಿದ್ದೀನಿ. ಮತ್ತು ನಾನು ನಿಮ್ಗೆ ಟ್ರಿಕ್ ಹೇಳ್ಕೊಡ್ತೀನಿ. ಅಂದರೆ ಡೈರೆಕ್ಟಾಗಿ ಪ ನಾವು ಇದೇ ಪಂಜಿಲಿ ಹಾಕೋದ್ರಿಂದ ತೆಗಿಯೋಕ್ಕಾಗೋದಿಲ್ಲ. ಅದರಿಂದ ಒಂದು ಪಾತ್ರೆ ಅಳತೆಯಲ್ಲಿ ರೌಂಡಾಗಿ ಒಂದು ಮತ್ತೊಂದು ಪೀಸನ್ನ ಕಟ್ ಮಾಡಿಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ನೀರಲ್ಲಿ ಎದ್ಬಿಟ್ಟು ನಂತರ ಅದ್ರ ಮೇಲೆ ನಾನು ಈ ರೀತಿಯಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಎರಡು ಸೌಂಟ್ ಹಾಕ್ಬೋದು, ಅಂದರೆ ಒಂದು ನಾಲ್ಕು ಇಡ್ಲಿ ಲೆವೆಲ್ಲಿಗೆ. ಅಂದರೆ ಇಡ್ಲಿ ಫುಲ್ ಸೌಂಡ್ ಬರೋದಿಲ್ಲ, ಇಡ್ಲಿ ಒಂದು ಅರ್ಧ ಅರ್ಧ ಸೌಟ್ ಹಾಕ್ತೀವಲ್ಲ ನಾವು, ಯಾಕಂದರೆ ಉಬ್ಬುತ್ತೆ ನಂತರದಲ್ಲಿ. ನೋಡಿ, ಇದು ಸ್ವಲ್ಪ ಹರಡ್ಬಿಟ್ಟು ಇದನ್ನು ಒಂದು ಮುಚ್ಚಳದಲ್ಲಿ ಮುಚ್ಚಿಟ್ರೆ ಆಯಿತು. ಒಂದು ಐದು ನಿಮಿಷಕ್ಕೆ ರೆಡಿ ಆಗುತ್ತೆ. ಅದಕ್ಕಿಂತ ಮುಂಚೆ ಇನ್ನೂ ತೆಳ ಹಾಕಿದರೆ ಅಂದರೆ ಅದಕ್ಕಿಂತ ಮುಂಚೆ ರೆಡಿ ಆಗುತ್ತೆ, ಅಷ್ಟು ಟೈಮ್ ಕೂಡ ಹಿಡಿಯೋದಿಲ್ಲ. ಮಾಮೂಲಿಯಾಗಿ ನೀವು ಇಡ್ಲಿಯಲ್ಲಿ ಇಡ್ತೀರಾ ಅಂತ ಹೇಳಿದ್ರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೆ ಇಟ್ಟೇ ಇಡ್ತೀರಲ್ವ ಇಡ್ಲಿ ಪಾತ್ರೆಯಲ್ಲಿ.
ಆ ಇಡ್ಲಿ ಪಾತ್ರೆಯಲ್ಲಿ ಆಗೋ ಸಮಯ ಇದರಲ್ಲಿ ಆಗೋದಿಲ್ಲ, ಬೇಗನೆ ಆಗುತ್ತೆ. ನಾನು ಹೇಳಿದ್ನಲ್ಲ, ಒಂದೇ ಇಡ್ಲಿ ಸಾಕು, ಹೊಟ್ಟೆ ತುಂಬೋಗ್ಬಿಡುತ್ತೆ ಅಂತ. ಮತ್ತು ನಿಮಗೆ ಮತ್ತೊಂದು ಟ್ರಿಕ್ ಏನು ಹೇಳ್ತೀನಿ ಅಂದರೆ, ನೋಡಿ ಈ ರೀತಿಯಾಗಿ ನಾವು ಹಾಕಿದ ಕೂಡಲೇ ಬಟ್ಟೆಯಿಂದ ತೆಗೆದು ಹಾಕ್ತೀರಾ ಅಂದರೆ ಒಬ್ಬರೇ ಇದ್ದಾಗ ಕಷ್ಟ ಆಗುತ್ತೆ. ಯಾರ್ದಾರು ಹೆಲ್ಪ್ ಬೇಕಾಗುತ್ತೆ ಸ್ವಲ್ಪ ಎದ್ದು ಪ್ಲೇಟ್ ಇಟ್ಕೊಳ್ಳೋಕ್ಕೆ ಎಲ್ಲ, ಯಾಕಂದರೆ ಇಡ್ಲಿ ಪಟಕ್ಕಂತ ಬಿದ್ದೋಗ್ಬಿಡುತ್ತೆ. ಅದರಿಂದ ಮತ್ತೊಂದು ನಿಮಗೆ ಟ್ರಿಕ್ ಏನು ಹೇಳ್ತೀನಿ ಅಂದರೆ, ನೋಡಿ ಮಾಮೂಲಿಯಾಗಿ ಈ ರೀತಿ ಇಡ್ಲಿನ ಹಾಕೋದು. ಹೇಗೆ ತೆಗಿಯೋದು ಅಂತ ಹೇಳಿದ್ರೆ, ನೀವೇನಾದ್ರು ಕರಿಯೋವಂಥದ್ದು ಸೌಟು ಇರುತ್ತಲ್ವ, ಬಾಣಲೆ ಸೌಟು ಕರಿತಿರಲ್ಲ ಏನಾರು ಸಂಡಿಗೆ ಗಿಂಡಿಗೆ ಎಲ್ಲ ಕರಿಯೋದು, ಅದರಿಂದ ತುಂಬ ಈಸಿಯಾಗಿ ಬರುತ್ತೆ. ಮತ್ತು ಇಡ್ಲಿ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ, ಹಿಂಗೆ ಎತ್ತು ಎತ್ತಿದ್ರೆ ಮುರಿದೋಗ್ಬಿಡುತ್ತೆ, ಅಷ್ಟು ಸಾಫ್ಟಾಗಿದೆ ಇಡ್ಲಿ. ಇಲ್ಲಿ ನೋಡಿ ಮತ್ತೊಂದು ಹಾಕಿದ್ನಲ್ಲ, ಅದನ್ನು ಕೂಡ ರೆಡಿಯಾಗಿದೆ. ಇದನ್ನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಎತ್ಬೋದು ಅಂತೇಳಿ. ನೋಡಿ ಸಿಂಪಲಾಗಿ ಈಸಿ, ಈ ರೀತಿಯಾಗಿ ಎತ್ಬಿಟ್ರೆ ಬೇಗನೆ ಬರುತ್ತೆ ಮತ್ತು ಮುರಿಯೋದಿಲ್ಲ. ಸ್ವಲ್ಪ ನೀವು ಬಿರುಕು ಬಿಟ್ಟಂಗೆ ಅನಿಸ್ಬೋದು ಎತ್ತುವಾಗ, ಆದರೆ ನೋಡಿ ಯಾವ ರೀತಿಯಾಗಿ ಬರುತ್ತೆ. ಒಬ್ಬರೇ ಇದ್ದಾಗ ಈ ರೀತಿ ಆರಾಮಾಗಿ ಪತಕ್ ಪತಕ್ ಅಂತ ಹಾಕ್ಬಿಡ್ಬೋದು, ತುಂಬಾ ಸಾಫ್ಟಾಗಿ ಬರುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಮತ್ತೊಂದು ಸರಿ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ. ಮತ್ತು ಅದೇ ಬಟ್ಟೆ, ಮತ್ತು ಬಟ್ಟೆಯನ್ನು ತೊಳಿಬೇಕು, ನೀರು ಹಾಕಬೇಕು ಅಂತೇನಿಲ್ಲ. ಕೆಳಗಡೆ ಪಾತ್ರೆಯಲ್ಲಿ ನೀರು ಕಡಿಮೆ ಆಗದಿರೋ ನೋಡ್ಕೊಳ್ಳಿ ಅಷ್ಟೆ. ಒಂದು ವೇಳೆ ನೀರು ಕಡಿಮೆ ಆಯಿತು ಅಂದರೆ ಹೀಗೆ ಈ ಒಂದು ಬಟ್ಟೆ ಇದೆಯಲ್ಲ ಅದ್ರ ಮೇಲೆ ನೀವು ಸ್ವಲ್ಪ ನೀರನ್ನು ಹಾಕಿದ್ರೆ ನೀರು ಹೆಂಗೆ ಕೆಳಗಡೆ ಹೋಗುತ್ತೆ. ನೋಡಿ ಈಗ ಮತ್ತೊಂದು ಇಡ್ಲಿ ಹಾಕಿದ್ದೀನಿ, ಇದನ್ನು ಕೂಡ ಸೇಮ್ ಮುಚ್ಚಿಟ್ರಾಯ್ತು. ಆದ ಕೂಡಲೇ ನೋಡಿ ತೆಗೆದ್ಬಿಟ್ಟು ಈ ರೀತಿ ಇರುತ್ತಲ್ಲ ನಿಮ್ಮ ಹತ್ರ ಸಂಡಿಗೆ ಕರಿಯೋಂಥದ್ದು, ಅದನ್ನು ಈ ರೀತಿ ಹತ್ಬಿಟ್ಟು ಹಿಂಗೆ ಹಾಕ್ಬಿಟ್ರೆ ಮುಗ್ದೋಯ್ತು ಅಷ್ಟೇ. ಮತ್ತು ಇದಕ್ಕೆ ಏನಂದರೆ ಈ ಇಡ್ಲಿಗೆ, ಒಂದು ಬಟ್ಟೆ ಇಡ್ಲಿಗೆ ಇಲ್ಲಿ ನೀರು ಚಟ್ನಿ ಇರಬೇಕು. ಅಂದರೆ ಚಟ್ನಿ ಗಟ್ಟಿ ಇದ್ರೆ ಅಷ್ಟು ಇಷ್ಟ ಆಗಲ್ಲ. ಗಟ್ಟಿ ಅಂದರೆ ನಾನು ತೋರಿಸ್ತೀನಿ ನೋಡಿರಿ, ಮೇಲ್ಗಡೆ ಸ್ವಲ್ಪ ಇಲ್ಲಿ ಚಟ್ನಿ ಪುಡಿನ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಗಟ್ಟಿ ಇಷ್ಟ ಆಗಲ್ಲ ನನಗೆ. ನೋಡಿ ಚಟ್ನಿ ಪುಡಿ ಉದುರಿಸ್ಬಿಟ್ಟು ನೀರು ಚಟ್ನಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ನೀವು ಕೂಡ ಮಾಡ್ಕೋಬೋದು. ನೋಡಿ ಇದು ಚಟ್ನಿ ಸ್ವಲ್ಪ ನೀರು ಹಾಕೊಳ್ಳೋದಷ್ಟೇ. ನೋಡಿ ಮುರಿದ ಕೂಡಲೇ ನೋಡಿ ಕೈ ಹಾಕಿದ್ರೆ ಸಾಕು, ಇಷ್ಟು ಚೆನ್ನಾಗಿ ಇದು ಮುರಿತಾ ಇದೆ ಅಂದರೆ ಫುಲ್ ಕರ್ಗೋಗ್ಬಿಡುತ್ತೆ. ಸ್ವಲ್ಪ ತುಪ್ಪ ಲವರ್ ಆದರೆ ಮೇಲ್ಗಡೆ ತುಪ್ಪನೂ ಸ್ವಲ್ಪ ಹಾಕ್ಕೋಬೋದು ನೀವು. ಈ ರೀತಿಯಾಗಿ ನೀವು ಕೂಡ ಮಾಡ್ಕೊಳ್ಳಿ. ನನ್ನ ಒಂದು ಚಾನಲ್ಗೆ ವಿವಿಧವಾದ ವಿಶಿಷ್ಟವಾದ ಅಡುಗೆಗಳನ್ನು ಹಾಕಿದ್ದೀನಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ಮಾಡ್ಕೊಳ್ಳಿ, ಹಾಗೂ ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಒಂದು ಚಾನಲ್ನ ವೀಕ್ಷಣೆ ಮಾಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. Thank you, bye bye.